ನೋಡೋದಕ್ಕೆ ನಾನು ಶಿವಮೊಗ್ಗ ಟು ಮಂಡ್ಯದಲ್ಲಿರುವಂಥ ಕೇರ್ಪೇಟೆಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಹೇಳಿದ್ದೆ ಒಬ್ರನ್ನ ಮೀಟ್ ಮಾಡ್ತೀನಿ, ಒಬ್ರನ್ನ ತೋರಿಸ್ತೀನಿ ಅಂತ. ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Ajay. Welcome back to my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
So ಇವತ್ತು ತುಂಬ ಖುಷಿಯಾಗಿದ್ದೀನಿ. ಏನಪ್ಪ ಅಂತ ಅಂದರೆ ಇವತ್ತು ನನ್ನ ವ್ಲಾಗಲ್ಲಿ ಒಬ್ಬರು ಇಂಪಾರ್ಟೆಂಟ್ ಅಂದರೆ ನನ್ನ ಲೈಫಲ್ಲಿ ತುಂಬ ಅಂದರೆ ತುಂಬ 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 ಇಂಪಾರ್ಟೆಂಟ್ ಆಗಿರೋಂಥ ಒಬ್ಬ ಪರ್ಸನ್ನ ತೋರ್ಸೋದಕ್ಕೆ ಹೋಗ್ತಾಯಿದ್ದೀನಿ, ಅವ್ರನ್ನ ನೋಡೋದಕ್ಕೆ ಹೋಗ್ತಾಯಿದ್ದೀನಿ. ಅವರು ನನ್ನ ಲೈಫಲ್ಲಿ ತುಂಬ ಅಂದರೆ ತುಂಬ ಸ್ಪೆಷಲ್. ಅವ್ರ ಬಗ್ಗೆ ಹೇಳೋದಕ್ಕೆ ಮಾತುಗಳೇ ಸಾಲಲ್ಲ. ನನ್ನ ಲೈಫಲ್ಲಿ ಅಷ್ಟು ಸ್ಪೆಷಲ್ ಪರ್ಸನ್ನು. ಸೊ ಅವ್ರನ್ನ ನೋಡೋದಕ್ಕೆ ನಾನು ಶಿವಮೊಗ್ಗದಿಂದ ಮಂಡ್ಯದಲ್ಲಿರುವಂಥ ಕೇರ್ಪೇಟೆಗೆ ಹೋಗ್ತಾಯಿದ್ದೀನಿ. ಸೊ ಯಾರು ಏನು ಅಂತ <laughs> ಕಾಯ್ತಿದ್ದೀರಾ ಗೊತ್ತು. ಸೊ ನಾನು ಫುಲ್ಲು ವೀಡಿಯೋ ಹಾಕ್ತೀನಿ ನೋಡಿ. ಸೊ ಸಬ್ಸ್ಕ್ರೈಬ್ ಆಗೋದಂತೂ ಮರೆಯೋಕೆ ಹೋಗ್ಬಿಡಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ತುಂಬ ಅಂದರೆ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. ಸೊ ನಾನು ಈ ಥರ ನಾನು ಹಂಡ್ರೆಡ್ ಕೆ ಮಾಡಬೇಕು, ನಾನು ಈ ಥರ ಸ್ವಲ್ಪ ಹೆಸರು ಮಾಡಿದ್ದೀನಿ ಅನ್ನೋದಕ್ಕೆ ಅವರು ಕಾರಣನೇ. ಸೊ ಅವ್ರನ್ನ ತೋರ್ಸೋದಕ್ಕೆ ಹೋಗ್ತಿದ್ದೀನಿ. ಸೊ ವೀಡಿಯೋ ಫುಲ್ಲು ತೋರಿಸ್ತೀನಿ, ಅವ್ರ ಹತ್ರ ವೀಡಿಯೋನೂ ಮಾಡ್ತೀನಿ ಅವ್ರ ಜೊತೆ. ಸೊ ಮಿಸ್ ಮಾಡಿದೆ ನೋಡಿ, ಯಾರು ಅಂತ ಗೊತ್ತಾಗುತ್ತೆ. ಸೊ ಸಬ್ಸ್ಕ್ರೈಬ್ ಆಗಿ guys, love you. So guys, ನಾನು ನಿಮ್ಗೆ ಹೇಳಿದ್ದೆ ಒಬ್ರನ್ನ ಮೀಟ್ ಮಾಡ್ತೀನಿ, ಒಬ್ರನ್ನ ತೋರಿಸ್ತೀನಿ ಅಂತ. ಸೊ ನಾನು ಅವ್ರನ್ನ ಎಲ್ಲೂ ತೋರಿಸಿಲ್ಲ ಅಂತಲೂ ಹೇಳಿದ್ದೆ, ತುಂಬ ಬೇಕಾದವರು ಅಂತಲೂ ಹೇಳಿದ್ದೆ. ಸೊ ಬನ್ನಿ ಯಾರು ಅಂತ ನೋಡ್ರಿ.
ಏನವ?
ವಿಡಿಯೋ
ಏನು ವಿಡಿಯೋ ಮನೆ ನೈಟ್
ಗಾಯ್ಸ್, ಇವ್ರು ಯಾರು ಅಲ್ಲ, ನಮ್ಮಮ್ಮ.
ಅಮ್ಮ.
ನಾನು ಎಲ್ಲೂ ತೋರಿಸ್ಕೊಂಡಿಲ್ಲ ನಮ್ಮಮ್ಮನ, ಯಾವ ವಿಡಿಯೋದಲ್ಲೂ ಹಾಕಿಲ್ಲ. ಸೊ ಇವತ್ತು ತೋರಿಸ್ತೇ ಇದೀನಿ. ಸೊ ನನ್ನ ನನಗೆ ತುಂಬ ಬೇಕಾದವರು ನಮ್ಮಮ್ಮ. ಈ ಕಡೆ ತುಂಬ ಬೇಕಾದವರು, ತುಂಬ ಕಷ್ಟಪಟ್ಟು ಸಾಕಿದ್ದಾರೆ ನಮ್ಮನ್ನ. ಸೊ ಇವತ್ತು ಕೂಡ ನಾವು ಅಂದ್ರೆ ಆ ಥರ ಏನು ಶ್ರೀಮಂತರಲ್ಲ ನೋಡಿ, ನಾವು ಸಿಕ್ಕಾಪಟ್ಟೆ ಬಡವರು. ಸರಿನಾ, ಹಿಂಗಿದೆ ನಮ್ಮ ಮನೆ. ಸೊ ತುಂಬ
ಸೀಟಿನ ಮನೆ ಕಷ್ಟ ಕಣಪ್ಪ, ಏನು ಮಾಡಿ ಕಷ್ಟಪಟ್ಟು ಇಷ್ಟಗಳ ಮನೆ ಕಟ್ಕೊಂಡಿವಿ.
ತುಂಬ ಕಷ್ಟಪಟ್ಟು ಮನೆ ಕಟ್ಟಿರೋದು. ಬೆಳೀತಾ ಬೆಳೀತಾ ತುಂಬ ಕಷ್ಟಪಟ್ಕೊಂಡೇ ಬೆಳೆದಿದ್ದೀವಿ. ಇವತ್ತು ಇವತ್ತಿನ ತನಕನೂ ಕಷ್ಟಪಟ್ಕೊಂಡು ಬೆಳೆದಿದ್ದೀವಿ. ಇವಾಗಲೂ ತುಂಬ ಕಷ್ಟ ಇದೆ. ಸೊ ಜೀವನದಲ್ಲಿ ಏನಾದರೂ ಮಾಡ್ಬೇಕಂತ ನಾನು, ನಮ್ಮಮ್ಮ ಅದೇ ಆಸೆ ಪಡೋದು. ಯಾ ಯಾರೇ ಯಾರೇ ಅಮ್ಮ ಆದರೂ ಅಷ್ಟೇ ಆಸೆ ಪಡ್ತಾನೆ, ನಮ್ಮಮ್ಮನೂ ಅಷ್ಟೇ ಆಸೆ ಪಡುತ್ತೆ. ಸೊ ನಮ್ಮಮ್ಮ ಚಿಕನ್ ಮಾಡ್ತಾ ಇದ್ದೆ ನಾನು ಬಂದಿದ್ದೀನಿ ಅಂತ.
ಮಾತಾಡಪ್ಪ ನೀನು.
ಕಷ್ಟಪಟ್ಟಿವಿ, ಎಲ್ಲಿ ಬಂದೀವಿ, ಇಷ್ಟ ಏನೋ ಕಷ್ಟ. ದೇವ್ರು ಯಾವತ್ತು ನಮ್ಮ ಹ್ಞೂ
ನಾನು ತುಂಬಾ ಜನ ಕೇಳ್ತಿದ್ರು ಏನಂತ ಅಂದ್ರೆ, ಬ್ರೋ ನಿಮ್ಗೆ ಅಪ್ಪ ಅಮ್ಮ, ನೀವು ಅಪ್ಪ ಅಮ್ಮ ತೋರ್ಸೋದೇ ಇಲ್ವಲ್ಲ, ನಿಮ್ಮ ಅಮ್ಮನ್ ತೋರ್ಸೋದೇ ಇಲ್ವಲ್ಲ ವಿಡಿಯೋದಲ್ಲಿ, ಏನಕ್ಕೆ ತೋರ್ಸಲ್ಲ ನೀವು ವಿಡಿಯೋದಲ್ಲಿ ಅಂತ ತುಂಬಾ ಜನ ಕೇಳ್ತಿದ್ರು.
ಹ್ಞೂ ಹ್ಞೂ
ಅದಕ್ಕೆ ಬನ್ನಿ ನಮ್ಮ ಅಮ್ಮನ್ ತೋರಿಸ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಕೊಬಿಡಿ ಚೆನ್ನಾಗಿ, ಇವರೇ ನಮ್ಮಮ್ಮ, ಮದರ್ ಇಂಡಿಯಾ.
ನಾನೇ ಕಣಪ್ಪ ಮದರ್ ಇಂಡಿಯಾ.
ಕೈ ತುತ್ತು ಕೊಟ್ಟೋಳೆ, I love you my mother India.
ಕಷ್ಟಪಟ್ಟವನೇ ಕಣಪ್ಪ ನನ್ನ ಜೊತೆಲಿ ಅವನುವೇ ಕಷ್ಟಪಟ್ಟು ಒಂದೊಂದು ರೂಪಾಯಿಗೂ ಕಷ್ಟಪಟ್ಟವನು ನನ್ನ ಮಗ ಅವನ ಜೊತೆಲಿ.
ಸೊ ಇವತ್ತಿನವರೆಗೂ ನಾವು ಸೊ ತುಂಬಾ ಕಷ್ಟಪಟ್ಕೊಂಡೆ ಇದ್ ಮಾಡಿರೋದು. ನಾವು ಬುದ್ಧಿ ತಿಳಿದಂತ ಕಾಲದಿಂದ ನಮ್ಮ ಅಜ್ಜಿ ಮನೆಯವರೇ ಆಗ್ಲಿ ಯಾರೇ ಆಗ್ಲಿ ಒಂದು ಹಣ್ಣು ತಿನ್ಸು ನಮಗೂ ಬೆಳ್ಸಿಲ್ಲ, ಒಂದು ತಗೋ ಒಂದು ಹಣ್ಣು ತಿನ್ನು ಚೆನ್ನಾಗಿರುವಂತನೂ ನಮ್ಗೆ ಬೆಳ್ಸಿಲ್ಲ.
ನಮ್ಗೆ ಯಾರು ಸಪೋರ್ಟ್ ಇಲ್ಲ.
ನಾವು ಹೆಂಗ ಅಡ್ಡ ತಿಡ್ಡಿ ಬೆಳ್ಕೊಂಬಿಟ್ಟು
ಕಷ್ಟಪಟ್ಟು ಬೆಳೆಸಿವಿ ಕಣಪ್ಪ. ಎಲ್ರ ಮಕ್ಕಳು ಹಾಲು ಹಣ್ಣು ತುಪ್ಪ ಅಂತ ತಿಂತಾರೆ, ನಾವು ಏನಿಲ್ಲ ತಿನ್ನೋಕ್ಕೆ ಅನ್ನನೇ ಗತಿ ಇಲ್ಲ ನಮಗೆ ಅವತ್ತಿನ ದಿನದಲ್ಲಿ. ಅಷ್ಟೊಂದು ಕಷ್ಟ.
ಅವತ್ತಿನ ಕಾಲದಲ್ಲಿ ತಿನ್ನೋಕೆ
ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದರೆ ಇಲ್ಲ.
ಪ್ರತಿಯೊಬ್ರು ಹಳ್ಳಿಯವ್ರ ಲೈಫ್ ಎಷ್ಟು ಕೂಲಿ ಮಾಡಿದ್ರು ಉಂಟು, ಇಲ್ಲ ಅಂದ್ರೆ ಇಲ್ಲ.
ಜೀವನ ಅಷ್ಟೇ ಕಷ್ಟ.
ಬನ್ನಿ ನಮ್ಮ ಮನೆ ನೋಡಿ ಬನ್ನಿ. ಇದು ನನ್ನ ರೂಮು. ಆ್ಯಕ್ಚುಲಿ ನಾನು ವೀಡಿಯೋ ಇಲ್ಲೇ ಸ್ಟಾರ್ಟ್ ಮಾಡಿದ್ದು, ಇಲ್ಲೇ ಮಿರರ್ ಹಾಕ್ಕೊಂಡು ಇದೇ ಮಿರರಲ್ಲಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ಗೈಸ್ ನೋಡೋದ್ರಲ್ಲ ನಮ್ಮ ಮನೆ ಹೆಂಗೈತೆ, ನಮ್ಮ ಅಮ್ಮ ಹೆಂಗೈತೆ ಅಂತ. ಅತಿ ಶೀಘ್ರದಲ್ಲಿ ನಮ್ಮ ಅಮ್ಮನ ಜೊತೆ ವೀಡಿಯೋಗಳು ಬಿಡ್ತೀನಿ. ಸೊ ಹಿಂಗೆ ಸಪೋರ್ಟ್ ಮಾಡ್ತೀರಿ, ವೀಡಿಯೋಗಳು ಬರುತ್ತೆ, ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಸೊ ಇಲ್ಲಿ ತನಕ ನೋಡಿದ್ದೀರಾ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರೆಯೋಕೆ ಹೋಗ್ಬೇಡಿ. ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗುವ
ಲೈಕ್ ಮಾಡಿ,
ಇನ್ನನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ.
ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ.
ಇನ್ನೊಂದ್ಸಲ ಜೋರಾಗಿಲ್ಲ ಆಗಿ.